ಅಲ್ಲಿ ಹೊಕ್ಕೇನ್ ಇಲ್ಲಿ ಹೊಕ್ಕೇನ್ ಅಂತ ಹೇಳ್ತಿ, ಯಾರು ಹೊಡೆದ ಗಿಡದ್ರ ಏನ್ ಇದಕ್ಕ ಕಾಣವಲ್ತಲ್ಲ. ಅಲ್ಲಿ ಒಬ್ಬ ನಿಂತಾನಲ್ಲ ಏವ, ಗೊಂಜಾಳ ಗಿಂಜಾಳ ಕರ್ಕೊಂಡ್ ಹೋದ್ನ ಏನ್ ಅವನ್ನ? ಹಂಗೆ ಕಿಸ್ಗಾಲ್ ಹಾಕಿ ನಿಂತಾನವ. ಹೋದ್ ಬಿಡು, ಮೆಷಿನ್ ಗಿಡದಾಗ ಇಲ್ಲಿ ಇಲ್ಲೇನ ಎಲ್ಲಿ ಹೋಗಿದ್ದಿತ್ತಿದ್ ನನ್ನ ಹುಚ್ಚು ನನ್ನ ಗಂಡ. ಕಲ್ಯ ಏನ ಏನೇನು ಇಲ್ಲ, ಯಾಕ ಕಲ್ಯಾನು ಇಲ್ಲ.
ಹೋದ ವರ್ಷ ಹೆಂಗಿದ್ರಿ ನೀವು? ನೀವು ನಾವು ಕೂಡಿ ಕಾಸು ಆಟ ಆಡ್ರಕ್ಕಿಲ್ಲ, ನಾವಿಬ್ರು ಖೋಖೋದ ಆಡಕ್ಕೆ ಹೋಕ್ಕಿದ್ವಿ ನಾವು. ಈ ವರ್ಷ ಏನು ಇಷ್ಟು ದೊಡ್ಡವ ಆಗಿಬಿಟ್ಟಿಯಲ್ಲ ನೀನು? ಹಾಂ, ಅಲ್ಲ, ಇಟೊ ತಾಳೆ ನನ್ನ ಎಲಿನೂ ಬಿಟ್ಟಿ, ಹೂನೂ ಬಿಟ್ಟಿ, ಇದು ಏನಿದು? ತಿನ್ನು ಹೂನ ಇದು, ತಿನ್ನೋದನ ಎಲಿ ಇದು? ತಿಂದ್ರೆ ನಡಿತೈತೆ ನಾ ಏನು ಇಲ್ಲ ಇದನ್ನ ನಡಿತೈತಿಯಾ? ನೀನು ಏನು ಅಲ್ಟ ಅಗಳಾಡ್ತೀಪ, ಒಟ್ಟ ನನ್ನ ಏನು ಹೇಳೋದಿಲ್ಲ. ಇಲ್ಲ, ನೀವು ಸಣ್ಣ ಇದ್ದಿದ್ದಂದ್ರೆ ನಾನು ಕೂಡ ಆಟ ಆಡಕ್ಕೆ ಕರ್ಕೊಂಡು ಹೋಗಿರ್ಕಿಲ್ಲ ನೀನು. ಆರಾಮ್ ಮನ್ಯಾಗ ಕುಂತ ಕಾಸ ಚಕ್ಕ ಆಡ್ತಿದ್ದೀವಿ, ಒಳ್ಳೆ ಇದನ್ನ ಆಡ್ತಿದ್ವಿ. ಏನು ಹೇಳು, ಇದನ್ನ ಮಂಗ್ಯಾನ ಆಟ, ಗಿಡದಾಗಿನ ಮಂಗ್ಯ ಇದನ್ನ ಹಿಂಗೆ ನೀ ಇಲ್ಲೇ ಇರ, ನಿನಗೆ ಬಜ್ಜಿ ಕಟ್ಟಿಸ್ಕೊಂಬರ್ತಾನಿ, ಹೊಳ್ಳೆ ಚುನ್ಮರಿ ತೊಗೊಂಬರ್ತೇನಿ, ಹೊಳ್ಳೆ ಸೆವೆನ್ ಅಪ್ ತೊಗೊಂಬರ್ತೇನಿ, ಹೊಳ್ಳೆ ಮ್ಯಾಂಗೋನೂ ತೊಗೊಂಬರ್ತೇನಿ. ನೀ ಇಲ್ಲಿ ಬಿಟ್ಟು ಎಲ್ಲಿ ಹೋಗ್ಬೇಡ, ಬಜ್ಜಿ ಗಿಜ್ಜಿ ತಿನ್ನೋಣಂತ ಇಬ್ರು ಕೂಡ ಇಲ್ಲೇ ಇರ, ಎಲ್ಲೆಲ್ಲಿ ಹೋಗ್ಬೇಡ. ಅಲ್ಲಿ ಏನಣ್ಣ ಇಲ್ಲೇ ಇರ, ಹಗಲಾಡಬೇಡ್ದ ಹಂಗ, ಸುಮ್ಮನೆ ಅಷ್ಟೇ ನಿಂದಿರ್ಬೇಕ.
ಏನ್ ಮಾಡಾಕತ್ತಿ ಇಲ್ಲಿ?
ಮೊದಲ ನಮ್ಮಪ್ಪ ದೊಡ್ಡ ರಾಜ ಇದ್ದ ನಮ್ಮಪ್ಪ.
ಹಾ
ಇದೊಟ್ಟು ಏನು ಕಾಣ್ತದಲ್ಲಿದ, ಇದೊಟ್ಟು ನಮ್ದ, ನಮ್ಮ ಅಪ್ಪಾರ್ದನ ನೋಡಿದ.
ಹಾ
ಹೊಳ್ಳಿ ಇವಂದು, ಹೊಳ್ಳೆ ನಮ್ಮ ಅಪ್ಪಾರ್ದು ಅಷ್ಟು ಇದ.
ಹಾ
ಇವಂದು ಅರ್ಧ ಐತೆ, ನಮ್ಮ ಅಪ್ಪಂದು ಅರ್ಧ ಐತೆ ಅದ್ರಾಗ. ಹಿಂಗಾಗಿ ನೋಡಿಲ್ಲ, ಅವಂಗ ನೀರೊಡಕಿ ಭಾಳ ಆಗೈತಂತ ನೀರು ಕುಡಿತಾನ ನೋಡಿಲ್ಲ. ನೀರು ಕುಡಿಪ ನೋಡಲ್ಲ, ನೀರು ಹೆಂಗೆ ಕುಡಿತಾನ ನೋಡಿಲ್ಲ. ನೀ ಅದು ನೀರದು ಕುಡಿಸಿನ ಹಿಂಗ?
ನಿಮ್ಮಪ್ಪ ರಾಜ ಇದ್ನನ?
ರಾಜ ಇದ್ದವ ಮೊದಲ.
ಮತ್ ನೀ ಯಾಕೆ ಹಿಂಗದಿ? ನಿಮ್ಮಪ್ಪ ರಾಜ ಇದ್ರ ನೀ ಯಾಕೆ ಹಿಂಗದಿ?
ನಾ ಹೆಂಗದ ನಿನಗ? ಇವು ಇವು ಎಲ್ಲ ಗಿಡ.
ಈ ಗಿಡ ನೀರ್ ಕುಡಿತೈತಿ, ಬರ್ಗಸ್ ತಿಂತತಿ, ಬಜ್ಜಿ ತಿಂತತಿ. ಏನೇನ್ ಹುಚ್ಚಾಸ್ಪತ್ರೆಗೆ ಸೇರ್ಸ್ಬೇಕರೆ ನಾನ.
ಏ ನಾ ಎಲ್ಲ ಬರಬ್ಬರಿ ಅದ. ನೀವು ಸಣ್ಣಂದಿರ್ತಾ ಇದ್ದಾಗ ಇಬ್ರು ಕೂಡಿ ನಾವು ಆಟ ಆಡ್ತಿದ್ವಿ.
ಹಾ ಯಾವ ವರ್ಷ?
ಹೋದ ವರ್ಷ ಸಣ್ಣವಿದ್ದವಾಗ ಇವ ಹ್ಮ್, ಅವಾಗ ಆಟ ಭಾಳ ಆಡ್ತಿದ್ವಿ ನಾವು.
ಹಾ ಸಣ್ಣವಿದ್ನನ? ಬಾಬಾ, ಅವಂಗ ಸಿಟ್ಟು ಬಂದತಂತ ನೀರಿನ ಬಾಟ್ಲಿ ಕೊಡ ಅವಂಗ.
ಹ್ಞೂ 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 ನೀರು ನೀರು ಹಾಂ, ಅದು ನೀ ನೀರೆಲ್ಲ ಕುಡ್ದವ ಈಗ.
ಹಂಗ ಹಂಗ ಕುಡಿದ್ರ ಆಗುದಿಲ್ಲ, ಹಿಂಗ್ ಒಗಿಬೇಕಾ? ಬಾಯ್ ಕುಡಿಲ್ ಬಾ.
ಇಷ್ಟು ಲಗುನ ಹೋಗ್ತಾನ?
ಕುಡಿಲಿ ನಿನಗ ತಲ್ಯಾಗ ಇಟ್ಕೊಂಡಿನ್ ಇಲ್ಲ.
ಹಾಂ
ಆ ಗಿಡಕ್ಕ ಎಗ್ರಸ್ ತಿಂದಿ, ಬಜ್ಜಿ ತಿಂದಿ, ಸೆರೆ ಕುಡಿತಿ, ನೀರ್ ಕುಡಿತಿ ಅಂತ ಹೇಳ್ತಿ.
ಹಾಂ
ಮತ್ತೆ ನಿಮ್ಮಪ್ಪ ರಾಜ ಅದಾನ ಅಂತ ಹೇಳ್ತಿ.
ಹಾಂ ಮತ್ತ
ನಿಮ್ಮಪ್ಪ ರಾಜ ಇದ್ರ ನೀ ಯಾಕೆ ಹಿಂಗದಿ?
ಹಾ ನಾವು ರಾಜ್ರ ಮತ್ತ ರಾಜ್ರ ಹೆಂಗ?
ಅದಕ್ಕ ಹಂಗೆಲ್ಲಾ ಕೇಳ್ಬಾರ್ದ. ಅದು ಗಿಡ, ಅದ ಅಳಗ್ಯಾಡುದ, ಅದನ್ನ ಕಟ್ಟಿ ಹಾಕ್ತಿಯನ
ಹ್ಮ್ ಹಂಗಲ್ಲ, ಅದೆಲ್ಲ ಅಟ್ಟು ಐತಲ್ಲ ಅದ.
ಯಾವ್ದಷ್ಟು?
ಈ ಅಟ್ಟು ನನ್ನ ನಂದ ನಂದ ನೋಡದ ಅದು ಅದ ಅದಲ್ಲ, ಇದು ಇದು ನಂದು, ಇದು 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 ನಂದ.
ಹಾ, ಮತ್ ಇದ್ ಯಾರ್ದ ಮ್ಯಾಗಿಂದ? ಹಾ,
ಅಲ್ಲಿ ಗಳೆ ಹೊಡಿಯತ್ತಾರ ನೋಡಲ್ಲಿ ಅಲ್ಲಿ ಅವೆಲ್ಲರೂ ಆಳುಗಳು ನೋಡವ್ ನನ್ನ ಒಟ್ಟು ನಾ ಆಳುಗಳ ನಂಗೆ ದುಡಿಸ್ತಾನ ಅವ್ರನ್ನ.
ಅಯ್ಯೋ ದೇವ್ರೇ, ನಿನ್ ಸಂಬಂಧ ಐತ್ ನಿಂತ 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 ನಂದ ತಲಿ ಕೆಟ್ಟ ಹೊಕ್ಕತೀನಿ.
ಹಾಂ
ನನ್ನ ಹುಚ್ಚ ಆಸ್ಪತ್ರೆಗೆ ಹಾಕುದಕ್ಕತಿ. ನೀನು ಬಾಯ್ಲ್ ನೀರ್ ಕುಡಿ, ಬಾಯ್ಲ್ ನೀರ್ ಕುಡಿ, ಬಾಯ್ಲ್ ಇಲ್ಲಿ ಹೇಳ್ತಾನ, ಬಾಯ್ ನೀರ್ ಕುಡಿ ಬಾ.
ಹಾಂ ಅಲ್ಲ, ನೀ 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 ಯಾರು? ನೀವು ಹಿಂಗೆ ಕರ್ಕೊಂಡು ಹಿಂಗೆ ಹೊಂಟ್ರಿ ನೀವು?
ಆ ನಾ ಹೇಳ್ತಾನ ಬಾಯ್, ನಾ ಯಾರ ಅನ್ನೋದು ನಿನಗ.
ನೀ ಯಾರು ನೀನು
ಬಾಯ್ ಹ್ಮ್, ಬಾ ಬಾ.
ಹೇಳ್ತೀಯ? ಅಕ್ಕಿ ಇದೆಲ್ಲ ನಂದ ಇದೆ.
ಹಾ,
ಇದನ್ನ ತಿಂದ್ರ ಹೊಟ್ಟಿ ತುಂಬ್ತತಿ ಇದನ್ನ. ಇದನ್ನ ನೀನು ತಿನ್ನ ಇದನ್ನ.
ನಾ ತಿನ್ಲ್ಯಾ?
ಇಲ್ಲಿ ಹಾ ಇಲ್ಲಿ ಐತ್ ನೋಡ, ಇದ್ರಾಗ ತಗೊಂಡ್ ಹಾಕೋ. ಇದ್ರಾಗ ಇದ್ರಾಗ ಹಾಕೊಂಡ ತಿಂದ್ರ ಇದ್ರಾಗ ಒಂದೊಂದ್ ತರ ಹಾಕಿ ಇಟ್ಕೋಬೇಕು ಅವನ್ನ.
ಹ್ಮ್ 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 ಕೈಯಾಗ ಹಿಡ್ಕೊಂಡ್ ಬಾ, ಕೈ ಹಿಡ್ಕೊಂಡ್ ಬಾ, ತಿನ್ನಂತಿ ಬಾಯ್
ಎಲ್ಲಿ ಎಲ್ಲಿ
ಬಾಯ್
ಇಲ್ಲಿ ಯಾಕೆ ಹೋಗುದು ಈ ಕಡೆ? ಇದು ಇಲ್ಲಿ
ಬಾಯ್ ಅಂತ ನೀರ್ ಕುಡಿ ಅಂತ ಬಾ. ಕುಂದ್ರಿ ಇಲ್ಲಿ, ಕುಂದ್ರಿ ಇಲ್ಲಿ, ಮತ್ ಕುಂದ್ರಿ ಸುಮ್ನ. ಯಪ್ಪ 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 ದೇವ್ರ, ಹ್ಮ್ ಇಂತ ಉರು ಬಿಸ್ಲಾಗ ಮನಿ ಬಿಟ್ಟು ಇಷ್ಟು ದೂರ ಬಂದಾನ. ಇದು ನಂದ, ಇದು ನಂದ, ಅವ್ರಪ್ಪ ರಾಜ್ ಇದ್ನಂತ. ಇನ್ಯಾಕ್ ತಲಿ ಕೆಟ್ಟಂಗ ಇದ್ದಿದ್ದಾನ? ನನಗ್ ಸಾಕಾಗಿ ಹೋಗೈತಿ. ಇವ್ ಹುಚ್ಚಾಸ್ಪತ್ರೆಗಾರ ಹಾಕ್ಲೇನ ಅಂತ ನೋಡ್ ನಾ.
ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ಬರ್ತದ ನೋಡೋದು ಅದ.
ಹಾ,
ಅದೊಟ್ಟು ಅದಲ್ಲ. ಮೊದಲ ನಾವ ನನ್ನ ಅದನ್ನ ತಗೊಂಡ ಹೊಡ್ಯಾಕ ಕೊಟ್ರ ನೋಡೋದಂತ ಅದನ್ನ ಬಾಡಿಗೆ.
ಈಗ ಹೋಗ್ ಕೇಳೋಗ ಅವ್ರನ್ನ, ನನ್ನ ಗಾಡಿ ಬಿಟ್ಟು ಇಳೀರಿ ಅಂತ ಹೇಳ.
ಏ ಅದೊಟ್ಟು ಬರ್ತದಲ್ಲ ಹಿಂಗದ, ಅದೊಟ್ಟು ನಮ್ದದ ನಮ್ದ ಅದ.
ಹಾ, ನಿಮ್ದನ ಚಲೋ ಆತು ನಿಮ್ದಿದ್ರ. ಈಗ ನೀರ್ ಕುಡಿ, ತಗೋ ನೀರ್.
ಇದೇನಿದೆ?
ನೀರ್ ಸೆವೆನ್ ಅಪ್ ಇದೆ.
ಹಾ, ಇದು ನೀರ್ನ ಇದ?
ನೀರಲ್ಲಿ ಸೆವೆನ್ ಅಪ್ ಕುಡಿ.
ಇದು ನೀ ನೀರ್ ಅಂತೀನ ಇದಕ್ಕ? ಏ ಏ ಇಲ್ಲ ಇಲ್ಲ ಇದ ಅದ ನೀರು ಭಾಳ ಆಡ್ತಾವ ಬರಕಲ್ವ?
ಇವನ್ ಕುಡಿತೀನ ಇದು?
ಹಾ, ಇದೇನ ಸೆವೆನ್ ಅಪ್ನ ಇದ?
ಹ್ಮ್, ಸೆವೆನ್ ಅಪ್ ಕುಡಿ.
ಮತ್ತೆ ಇದನ್ನೇನ ಕೊಟ್ಟಿ ನನಗ?
ಹುಚ್ಚು ನನ್ನ ಗಂಡ ಸರಿ ನೀನು. ಸೆವೆನ್ ಅಪ್ ಹೋಗಿ ನೀರ್ ಇರ್ತೈತಿ, ನೀರಿಗೆ ಹೋಗಿ ಸೆವೆನ್ ಅಪ್ ಅಂತೈತಿ. ಇದು ನಿಮ್ಮ ಅಪ್ಪನ ಮಾಡಿಟ್ಟಿದ್ನ ಅವಾಗ ರಾಜ್ ಇದ್ದಾಗ? ಹಾ,
ಕುಡ್ದಿ ಮತ್ತೆ ಯಾಕೆ ಅದನ್ನ ಅದನ್ನ ಯಾಕೆ ಕುಡ್ತಿ ತಗೋ ಈಗ ಅದನ್ನ.
ನೋಡ್ದ?
ಇದ್ರಾಗ ಏನ್ ಹುಚ್ಚಿ ಗಿಚ್ಚಿ ಓದಿಟ್ಟಿದ್ದೇನ?
ಇಲ್ಲ, ಇವನು ಇಲ್ಲಿ ಕುಡಿ, ಇಲ್ಲಿ ಕುಡಿ, ಇಲ್ಲಿ. ಇವು ಇದು ಸೆವೆನ್ ಅಪ್ ಇದೆ.
ನೋಡು, ನೀನು ಯಾಕೆ ಹಿಂಗ ತಲಿ ಕೆಟ್ಟಂಗ್ ಮಾಡ್ತಿ? ಸಣ್ಣವ ನೀನ, ದೊಡ್ಡವ ಅದಿ. ನಿನ್ನ ಮದ್ವಿ ಮಾಡಿ ಕೊಟ್ಟಾರ ನನಗ ನಮ್ಮ ಮನ್ಯಾಗ. ನೀನ್ ಹುಚ್ಚ ನನ್ನ ಗಂಡನ್ ಕೂಡ ಮದ್ವಿ ಮಾಡಿ ಕೊಟ್ಟು ನನಗ ತಲಿ ಸಿಟ್ಟ ಹಿಡಿದ್ ಹೋಗೇತಿ.
ತಲಿ ಭಾಳ ನುಸತತ್ ನನ್ನಿಂದ. ಭಾಳ ವಿಚಾರ ಮಾಡ್ತೀನಿ ನೀನು. ಒಟ್ಟು ನಂದ ಅಂದ್ರೆ ನಂಬುದಿಲ್ಲ ಅಂದ್ರೆ ಏನು ತೊಗೊಂಡು ಏನು ಮಾಡೋದು ನಿನ್ನ? ಅದನ್ನ ಇಟ್ಕೋ, ಅದನ್ನ ನೀರು ಕುಡಿಯಾಕದು ಬರ್ತದದ. ತಲಿ ಭಾಳ ನುಸತತ್ನ. ಇಲ್ಲಿ ನೋಡಿಲ್ಲ, ಅಲ್ಲಿ ಇಲ್ಲಿ ಇಲ್ಲಿ ನೋಡಿಲ್ಲ, ಆ ಮಣ್ಣಿ ಅಲ್ಲಿ ಹೆಂಡಿ ಐತಿ ನೋಡೋದು, ಹೆಂಡಿ ಹೆಂಡಿ ತೊ ನುಂಗ್ ಬಿಟ್ರ ಫಸ್ಟ್ ಕ್ಲಾಸ್ ತಲೆನೂ ಎಲ್ಲ ವಾಶ್.
ಹ್ಮ್ ಹ್ಮ್ ನಿನ್ ಕೂಟ್ ನಾ ಇನ್ನೊಂದ್ ಒಂದ್ ತಾಸ್ ಇದ್ನಿ ಅಂದ್ರ ಒಂದ್ ತಾಸ್ ಇದ್ನಿ ಅಂದ್ರ ನಂದ ತಲಿ ಕೆಟ್ಟ ಹೋಗ್ಬಿಡ್ತೈತಿ.
ಅದ ಅದ ಅದನ್ನ ತೊಗೊಂಡ್ಬಿಡ, ಅದ ಅದನ್ನ ತೊಗೊಂಡ್
ತಿನ್ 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 ಹೋಗಪ್ಪ, ನೀನ ಹೋಗಿ ತಿನ್ ಹೋಗು, ಹೋಗ್ ತಿನ್ ಹೋಗು ಹೋಗ್. ಫೋನ್ ಫೋನ್ ತಂದಿಲ್ಲ, ಸುಮ್ನ ಆ ಹುಚ್ಚಾಸ್ಪತ್ರೆಗೆ ಫೋನ್ ಮಾಡಿಬಿಡ್ತಿದ್ನಿ.
ಅಲ್ಲ, ಅದ್ನ್ಯಾಕ ಹೋಗುದು ಅದನ್ನ?
ಕುಡಿ, ತಗೋ ತಗೋ ತಗೋ.
ಅದು ನಂದ, ಇದು ನಂದ, ಇದು ನಂದ, ಇದು ನಂದ. ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ಹೆಂಗ ಹರಡದ ನೋಡುದು. ಅಲ್ಲಿ ಅಟ್ಟೆ ಅಟ್ಟೆ ಯಾಕೆ ಹೋಗೈತದ? ಹಾ, ಅದು ನನ್ನ ನೋಡ್ದು ದೊಡ್ಡ ಭಯಂಕರ ಸಾವ್ಕಾರ ಇದ್ದೀನಿ ನಾನು. ಇದನ್ನ ಎಲ್ಲ ಇದು ನಂದ, ಇದು ಒಟ್ಟು ಹೊಲ ಇದೆ. ಅದು ಆಚೆ ಕಡೆದು ಅದು ನಂದ, ಅದು ಆಚೆ ಕಡೆದು ಅದು ನಂದ ನನ್ನ ಇದೆ. ಹಿಂಗೆ ಹೊಕ್ಕತಿ, ಹಿಂಗೊಂದು ಬರ್ತದೆ. ಅದು ಈ ಸಡ್ಡ ಇದು ನಂದ ನನ್ನ ಇದೆ. ಇದು ವಯರ್ ಇದು ನಂದ ಇದೆ. ಈ ಬೋರ್ಡು ಇದು ನಂದ, ಇದು ನಂದ, ಇದಲ್ಲ ನಂದ ಅಲ್ಲ, ಇದಲ್ಲ ಇದು ನಂದ, ಹೊಳ್ಳೆ ಅದು ನಂದದ.
ಏ ಹುಚ್ಚ ಬಾವ, ಹುಚ್ಚ ನನ್ನ ಗಂಡ, ಅವೆಲ್ಲ ನಿಂದಲ್ಲ, ನಾನ ನಿಂದ.
ಅಲ್ಲ ಅಲ್ಲ, ಇದು ನಂದ, ಅದು ನಂದ, ಅದು ನಿಂದ.
ಹ್ಮ್.
ಹೊಳ್ಳೆ ಅಲ್ಲ ಇದು ಅಲ್ಲಿ ನೋಡಿ ನೋಡಿ ಎಲ್ಲಿ ಹಾರಾಡದ ನೋಡುದು.
ಅದು ನಿಂದ, ಇದು ನಿಂದ, ಇದು ನಂದ, ಅದು ನಂದ, ಅದು ನಂದ, ಇದು ನಂದ, ಇದು ನಂದ. ಏನಿದ ಅರ್ಥ ಹೇಳಿದ್ರದ?
ಅದು ನಂದ ದೂರ ಎರಡು ಗಂಟೆ ಹಾರ್ತದ ನೋಡೋದು. ಉಲ್ವು ಇಲ್ಲಿ ಉಲ್ಲು ಅಲ್ಲಿ ನೋಡು, ಅಲ್ಲಿ ಅಲ್ಲಿ ಗುಬ್ಬಿ ಗುಬ್ಬಿ ಬಂದು ನೋಡಿ, ಗುಬ್ಬಿ ಅದು ಅದು ನಂದ ನೋಡು, ಗುಬ್ಬಿ ಅದು.
ವಾ.
ಆ ಗುಬ್ಬಿ ನಂದ, ಆ ಜೋಳದ ಹೊಲನೂ ನಂದ, ಆ ಸಡ್ಡನು ನಂದ, ಆ ಗಿಡನೂ ಅದು ನಂದ ನೋಡದ. ಅದು ಅಲ್ಲೊಂದು ಐತಿ, ಅಲ್ಲೊಂದು ಐತಿ ನೋಡು, ನಂದ ನಂದ ನೋಡೋದು ಅದು ಅಲ್ಲೊಂದು.
ಹೌದ್ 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 ಹೌದ್. ಇದು ನಿಂದ, ಇದು ನಿಂದ, ಇದು ನಿಂದ, ಇದು ನಿಂದ, ಅದು ನಿಂದ, ಇದು ನಿಂದ, ಇದು ನಿಂದ, ಅದು ನಿಂದ, ಎಲ್ಲ ನಿಂದ.
ಹಾ, ಇದು ಇದು ಒಂದು ಇದು ನಂದ ನೋಡಿ, ಇದು ಅಲ್ಲ ಅದು.
ಹ್ಞೂ, ಅದು ನಿಂದ, ಇದು ನಿಂದ, ಇದು ನಿಂದ, ಇದು ನಿಂದ, ಅದು ನಿಂದ, ಅದು ನಿಂದ, ಎಲ್ಲ ನಿಂದ. ಸುಮ್.
ಹಾ, ಅದು ನಂದ, ಅದೊಂದು ಅದು ಅದು ನಂದ ನೋಡೋದು ಒಂದು ಅದು ನಂದ, ಅದು ನಂದ, ಇದಂದ ಅಲ್ಲ, ಇದಂದ ನನ್ನ ಅಂದರ್ಕೆಲಿದೆ. ಅಲ್ಲಿ ಹೋಗಿ ನೋಡ್ದು, ಅಲ್ಲೊಂದು ಅಲ್ಲೊಂದು ಬರಕದ್ದು. ಅದ ಅಲ್ಲ ಅಲ್ಲ ಅಲ್ಲ, ಅದು ಅದ ನಿಂದದ ನಿಂದದ ನಿಂದದ, ಇದಷ್ಟೇ ನಂದ.
ಊಟ ಮಾಡ್ತೀನಿ ಒಲ್ಲೆ.
ಅದು ನಂದಲ್ಲ, ಅದು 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 ನಂದಲ್ಲ, ಅದು ನಿಂದದು ನಿಂದದು.
ಇದು ನಂದ, ಅದು ನಂದ, ಅದು ನಂದ, ಅದು ನಂದ, ಇದು ನಿಂದ, ಅದು ಅದು ನಂದ, ಅದು ನಿಂದ ಅದ.
ಹ್ಮ್ ಇದು ನಂದ, ಅದು ನಂದ, ಅದು ನಿಂದ, ಇದು ನಂದ, ಇದು ನಂದ, ನೀನು ನಂದ, ಅದು ನಂದ, ಅದು ನಂದ, ಅದು ನಂದ, ಇದು ನಿಂದ. ಊಟ ಊಟ ಆತ? ಚಾ ಕುಡ್ದಿ? ಹಾ, ಊಟ ಮಾಡ್ದಿ? ಚಾ ಕುಡ್ದಿ? ಊಟ ಆತ? ಚಾ ಕುಡ್ದಿ? ಮಗೊಂಬಿಡು.
ಅದೊಂದು ನಂದದ, ಇದು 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 ನಂದ, ಅದು ಇದು. ಅದೊಂದು ನಂದ, ಇದೊಂದು ನಿಂದ, ಅದು ನಂದ, ಇದು ನಿಂದ, ನಿಂದ ನಂದ. ಹೋಗೋಣ ಬಾ ನಂದ, ಬಾ ಎದ್ದು ಬಾ.
ನೀ ನಂದ ಹೋಗ್.
ಇದು ನಂದ, ಅದು ನಂದ.
ಇದ್ರ ಕೂಟ್ ಸೇರಿ ಇದ್ರಂಗನ ಆಗ್ಬಿಟ್ನೆ, ನನ್ ತಲಿನ ಕೆಟ್ಟ ಬಿಡ್ತ. ತಲಿ ಎಷ್ಟು ಹೊಡ್ಯಾಕತ್ತತ್ ನೋಡ್. ಅದು ನಂದ, ಇದು ನಿಂದ, ಇದು ನಂದ, ಇದು ನಂದ. ವಾ ಯಪ್ಪ, ತಲ್ಯಾಗ ಬರೇ ಅದನದ. ಎಲ್ಲಿ ಹೋತ್ ಈಗ? ಯಾರ್ ತಲಿ ಕೆಡ್ಸಾಕ್ ಹೋತು ಏನ್ ತಾನು ಓಡಾಕತತ್ ನೋಡ್ದೆ. ವಾ ಯವ್ವ, ಅಲ್ಲಿ ತಲಿ ಕೆಡ್ಸಾಕ್ ಹೊಂಟತ್. ವಾ ಯವ್ವ, ಯಾರ್ ತಲಿ ಕೆಟ್ಟ ಬಿಡ್ತತಿ ಏನೇನು.